ಪ್ಯಾರಿಸ್ ಒಲಿಂಪಿಕ್ಸ್ ಇವತ್ತು ಶುರುವಾಗ್ತಾ ಇದೆ. ಈಗ ಈ ಒಲಿಂಪಿಕ್ಸ್ ಕ್ರೀಡೆಯಿಂದ ಆಚೆಗೂ ಅದನ್ನ ಸುತ್ತುವರೆದಿರುವಂತಹ ರಾಜಕೀಯದಿಂದ ಸುದ್ದಿ ಆಗ್ತಾ ಇದೆ. ಕಳೆದ ಹಲವು ದಶಕಗಳಲ್ಲಿಯೇ ಇದು ಅಂತಾರಾಷ್ಟ್ರೀಯ ರಾಜಕೀಯದ ಕ್ರೂರ ವಾಸ್ತವತೆಯಿಂದ ತುಂಬಿದ ಕ್ರೀಡಾಕೂಟವಾಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಗಾಜಾ ಮೇಲಿನ ದಾಳಿ ಮುಂದುವರೆದಿದೆ, ಉಕ್ರೇನ್ ರಷ್ಯಾ ಯುದ್ಧ ಮುಂದುವರೆದಿದೆ. 8 ಫೆಲೆಸ್ತೀನ್ ಅಥ್ಲೀಟ್ಗಳು ಈ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರಧಾನಿ ಕಡೆಗೂ ಭೇಟಿ ನೀಡದೆ ಉಳಿದಂತಹ ಮಣಿಪುರದ ಮೀರಾಬಾಯಿ ಚಾನು ಭಾರತದ ಪರವಾಗಿ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಲೈಂಗಿಕ ದೌರ್ಜನ್ಯ ವಿಚಾರದಲ್ಲಿ ನ್ಯಾಯ ಪಡೆಯಲಾರದ ಕುಸ್ತಿಪಟು ವಿನೇಶ್ ಫೋಗಟ್ ಅವರು ಕೂಡ ಈ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಕೆಯ ಕಣ್ಣೆದುರು ದೇಶ ಅವರನ್ನ ನಡೆಸ್ಕೊಂಡಂತಹ ರೀತಿ ಕಾಡದೇ ಇರಲಾರದು. ಈ ಎಲ್ಲಾ ವಿಚಾರಗಳೊಂದಿಗೆ ಪ್ಯಾರಿಸ್ ಒಲಿಂಪಿಕ್ಸ್ ಬಗ್ಗೆ ರವೀಶ್ ಕುಮಾರ್ ನಡೆಸಿರುವಂತಹ ವಿಶಿಷ್ಟ ವಿಶ್ಲೇಷಣೆಯ ಸಾರಾಂಶವನ್ನ ನಾವಿವತ್ತು ನಿಮ್ಮ ಮುಂದಿಡ್ತಾ ಇದ್ದೀವಿ. ಇಂತಹ ಪ್ರಮುಖ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಕುರಿತು ದೇಶದ ಖ್ಯಾತನಾಮ ವಿಶ್ಲೇಷಕರ ವಿಶ್ಲೇಷಣೆಯನ್ನ ಪ್ರತಿದಿನ ಕನ್ನಡಿಗರ ಮುಂದಿಡ್ತಾ ಇರುವಂತಹ ಚಾನೆಲ್ VarthaBharati ಮಾತ್ರ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ, ನಮ್ಮನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. 100 ವರ್ಷಗಳ ಬಳಿಕ ಪ್ಯಾರಿಸ್ ನಗರದಲ್ಲಿ ಮತ್ತೊಮ್ಮೆ ಒಲಿಂಪಿಕ್ ಸಡಗರ. 206 ದೇಶಗಳ 10,000 ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಅವರಲ್ಲಿ 8 ಕ್ರೀಡಾಪಟುಗಳು ಪ್ಯಾಲೆಸ್ತೀನಿಯರಾಗಿದ್ದಾರೆ. ಒಲಿಂಪಿಕ್ಸ್ ಉದ್ಘಾಟನಾ ಸಮಾರಂಭಕ್ಕೆ ಪ್ಯಾರಿಸ್ನ ಸೀನ್ ನದಿ ಸಾಕ್ಷಿಯಾಗಲಿದೆ. ಅದಕ್ಕಾಗಿ ಸೀನ್ ನದಿಯನ್ನ ಸ್ವಚ್ಛಗೊಳಿಸಲಾಗಿದೆ. ಇಲ್ಲಿ ಗಂಗಾ ಮತ್ತು ಯಮುನಾ ನದಿಯನ್ನ ಕಳೆದ ಒಂದು ದಶಕದಲ್ಲಿ ಸ್ವಚ್ಛಗೊಳಿಸೋದಿಕ್ಕಾಗದವರಿಗೆ ಪ್ಯಾರಿಸ್ ನಗರಿ ಸೀನ್ ನದಿಯನ್ನ ಸ್ವಚ್ಛಗೊಳಿಸಿರುವಂತಹ ರೀತಿ ಒಂದು ಪಾಠ ಆಗಬಹುದು. ಸಾವಿರಾರು ವರ್ಷಗಳಿಂದ ಹರಿತಾ ಇರುವಂತಹ ನದಿಯನ್ನ ಈಗ ವಿಶ್ವಕ್ಕೆ ತೋರಿಸೋದಕ್ಕೆ ಪ್ಯಾರಿಸ್ ಶುಚಿಗೊಳಿಸಿದೆ. ಒಲಿಂಪಿಕ್ಸ್ ನ ಘೋಷವಾಕ್ಯ ಲ್ಯಾಟಿನ್ ಪದಗಳಲ್ಲಿ CTS, ಆಲ್ಟಿಎಸ್, ಫೋರ್ಟಿಯಸ್, ಸರ್ವಶ್ರೇಷ್ಠ ಅಂತ ಇವನ್ನ ಒಟ್ಟಾರೆಯಾಗಿ ಅರ್ಥೈಸಲಾಗುತ್ತೆ. ಈ ಬಾರಿ ಗಾಜಾದಲ್ಲಿ ನರಹತ್ಯೆ ಆಗ್ತಾ ಇರೋದ್ರ, ರಷ್ಯಾ ಉಕ್ರೇನ್ ಯುದ್ಧ ಮುಂದುವರೆದಿರೋದ್ರ ನಡುವೆನೆ ಪ್ಯಾರಿಸ್ನಲ್ಲಿ ಒಲಿಂಪಿಕ್ ಸಂಭ್ರಮವು ತೆರೆದುಕೊಳ್ತಾ ಇದೆ. ಫ್ರಾನ್ಸ್ ಚುನಾವಣೆಯಲ್ಲಿ ಈ ಬಾರಿ ಅತಿ ದೊಡ್ಡ ಪಕ್ಷವಾಗಿ ಹೊಮ್ಮಿದಂಥ ನ್ಯೂ ಪಾಪ್ಯುಲರ್ ಫ್ರಂಟ್ ಗಾಜಾ ಮೇಲಿನ ದಾಳಿಯನ್ನು ವಿರೋಧಿಸುವ ಪಕ್ಷ ಆಗಿದೆ. ಇಸ್ರೇಲ್ ಆಟಗಾರರ ವಿರುದ್ಧ ಪ್ರದರ್ಶನ ನಡೆಸಲಾಗುವುದು ಅಂತ ಎಡಪಕ್ಷಗಳ ನಾಯಕರು ಹೇಳಿದ್ದಾರೆ. ಇಸ್ರೇಲ್ ಅನ್ನ ಬೆಂಬಲಿಸುವವರು 1972ರ ಒಲಿಂಪಿಕ್ಸ್ ಅನ್ನ ನೆನಪಿಸ್ತಾರೆ. ಆಗ ಫೆಲೆಸ್ತೀನ್ ಸಂಘಟನೆಯ ಸದಸ್ಯರು ಇಸ್ರೇಲ್ನ 11 ಆಟಗಾರರನ್ನ ಕೊಂದಿತ್ತು. ಈ ಘಟನೆಯನ್ನ ಇಸ್ರೇಲ್ನ ಪ್ರಚಾರಕ್ಕಾಗಿ ಬಳಸ್ಕೊಳ್ಳಲಾಗತ್ತೆ. ಅದ್ರ ಮೇಲೆ ಸಿನಿಮಾ ಕೂಡ ಬಂದಿದೆ. ಹಿಟ್ಲರ್ ಕೂಡ ಪ್ರಚಾರಕ್ಕೆ ಒಲಿಂಪಿಕ್ಸ್ ಅನ್ನ ಬಳಸ್ಕೊಳ್ತಾ ಇದ್ದದ್ದಿತ್ತು. ಎರಡನೇ ಜಾಗತಿಕ ಮಹಾಯುದ್ಧದ ನಂತರ 1972ರವರೆಗೂ ಜರ್ಮನಿಯಲ್ಲಿ ಒಲಿಂಪಿಕ್ಸ್ ನಡೆದಿರಲಿಲ್ಲ. ಆದ್ರೆ ಈ ಬಾರಿ ಗಾಜಾದ ಸ್ಥಿತಿ ಸ್ವಲ್ಪ ಬೇರೆ ಇದೆ. ಕ್ರೀಡಾಪಟುಗಳು ದೇಶಕ್ಕಾಗಿ ಮಾತ್ರ ಆಡೋದಿಲ್ಲ, ಅವ್ರ ಸೋಲು ಗೆಲುವಿನಲ್ಲಿ ದೇಶದ ಪಾಲು ಕೂಡ ಇರುತ್ತೆ. ಕ್ರೀಡೆಯ ಉತ್ಸಾಹ ಇರೋ ಹಾಗೇನೆ ಸೋಲು ಗೆಲುವಿನ ರೋಮಾಂಚನ ಕೂಡ ಇರುತ್ತೆ. ಪ್ರತಿ ಕ್ರೀಡಾಪಟುವು ಆಡಿ ಹೊಸ ದಾಖಲೆ ಬರೆದು ಹೋಗೋದಿದೆ. ಪ್ಯಾಲೆಸ್ತೀನ್ನ ಸನ್ನಿವೇಶದಲ್ಲಂತೂ ಪ್ಯಾಲೆಸ್ತೀನ್ ಆಟಗಾರರು ಒಲಿಂಪಿಕ್ಸ್ ಭಾಗ ಆಗ್ತಾ ಇರೋದೇ ಅವರ ಬಹು ದೊಡ್ಡ ಗೆಲುವಾಗಿದೆ. ಬಾಕ್ಸಿಂಗ್, ಜೂಡೋ, ಟೈಕ್ವಾಂಡೋ, ಶೂಟಿಂಗ್ ಮತ್ತು ಈಜಿನಲ್ಲಿ ಪ್ಯಾಲೆಸ್ತೀನ್ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಪದಕ ಸಿಗುತ್ತೋ ಬಿಡುತ್ತೋ, ಆದ್ರೆ ತಾವು ಗೆದ್ದಾಗಿದೆ ಅನ್ನೋದು ಆ ಕ್ರೀಡಾಪಟುಗಳ ಸಡಗರ ಆಗಿದೆ. ಸಾವಿರಾರು ಮಕ್ಕಳು ಬಲಿಯಾಗಿರುವ, ಕುಟುಂಬಕ್ಕೆ ಕುಟುಂಬಗಳೇ ಇಲ್ಲವಾಗಿರುವ, ಕುಡಿಯೋದಕ್ಕೂ ನೀರಿಲ್ಲದಂತಹ ಸ್ಥಿತಿಯಲ್ಲಿರುವ, ಹಸಿವು ಕೊಲ್ಲುತ್ತಾ ಇರುವ, ಔಷಧಗಳು ಸಿಗದಂತಾಗಿರುವ ದೇಶದ 8 ಕ್ರೀಡಾಪಟುಗಳು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಇದಕ್ಕಿಂತ ದೊಡ್ಡದು ಬೇರೆ ಏನೂ ಇರಲಾರ್ದು. ಆ ಕ್ರೀಡಾಪಟುಗಳ ಕಣ್ಣೆದುರು ಪದಕಗಳಿಗಿಂತಲೂ ಅವ್ರ ಮಕ್ಕಳ ತಸ್ವೀರುಗಳೇ ಕಾಣುವಂತಹ ಮನಕಲುಕುವ ಸಂದರ್ಭನೂ ಇದಾಗಿದೆ. ಇಸ್ರೇಲ್ ದಾಳಿಯ ನಂತರ 400ಕ್ಕೂ ಹೆಚ್ಚು ಆಟಗಾರರು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿರುವಂತಹ ಕೆಲಸಗಾರರು ಕಾಣೆಯಾಗಿದ್ದಾರೆ ಅಥವಾ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಪ್ಯಾಲೆಸ್ತೀನ್ ಒಲಿಂಪಿಕ್ ಸಮಿತಿ ಹೇಳಿದೆ. ಪ್ಯಾರಿಸ್ ಒಲಿಂಪಿಕ್ಸ್ಗೆ ರಾಜಕೀಯ ಕೂಡ ಅಂಟಿಕೊಳ್ತಾ ಇದೆ. ಅಂತಾರಾಷ್ಟ್ರೀಯ ಕ್ರೂರ ವಾಸ್ತವದ ರೀತಿಯಲ್ಲಿಯೂ ಈ ಸಲದ ಒಲಿಂಪಿಕ್ಸ್ ಕಾಣಿಸ್ತಾ ಇದೆ. ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ರಷ್ಯಾ ಆಟಗಾರರು ಇರೋದಿಲ್ಲ, ಅವರನ್ನ ಬಹಿಷ್ಕರಿಸಲಾಗಿದೆ. ಯಾಕಂದ್ರೆ ರಷ್ಯಾ ಉಕ್ರೇನ್ ಮೇಲೆ ದಾಳಿ ನಡೆಸ್ತಾ ಇದೆ. ಆದ್ರೆ ಇಸ್ರೇಲ್ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. 2020ರ ವಿಂಬಲ್ಡನ್ ನಲ್ಲಿ ರಷ್ಯಾ ಆಟಗಾರರಿಗೆ ಪ್ರತಿಬಂಧ ಇತ್ತು. ಆದ್ರೆ 2023ರ ವಿಂಬಲ್ಡನ್ ನಲ್ಲಿ ಆಡೋದಿಕ್ಕೆ ಅವಕಾಶ ಕೊಡ್ಲಾಯ್ತು. ಆಗಲೂ ರಷ್ಯಾ ಉಕ್ರೇನ್ ಯುದ್ಧ ನಡೆದೇ ಇತ್ತು. ಆದ್ರೆ ವಿಂಬಲ್ಡನ್ ನಿಷೇಧವನ್ನ ತೆಗೆದುಹಾಕುವಂತದ್ದು ಏನಾಯ್ತು? ಯುರೋಪಿಯನ್ ದೇಶಗಳು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಕುದುರೆ ಸವಾರಿಯಲ್ಲಿ ಸ್ಪರ್ಧಿಸೋದಕ್ಕೆ ಅತ್ಯಂತ ಹಿರಿಯ ಆಟಗಾರ್ತಿಯೊಬ್ಬರಿದ್ದಾರೆ. ಅವರಿಗೆ ಇದು ಒಲಿಂಪಿಕ್ಸ್ ನಲ್ಲಿ ಚೊಚ್ಚಲ ಸ್ಪರ್ಧೆ. ಆಕೆ 61 ವರ್ಷದ ಕೆನಡಾದ ಜಿಲ್ ಇರ್ವಿಂಗ್. ಒಲಿಂಪಿಕ್ಸ್ ನಲ್ಲಿ ಆಡ್ತಾ ಇರುವಂತಹ ಅತಿ ಕಿರಿಯ ವಯಸ್ಸಿನ ಕ್ರೀಡಾಪಟು ಚೀನಾದ 11 ವರ್ಷದ ಜಂಗ್ ಹಾವ್ ಹಾವ್ ಅನ್ನುವಂಥ ಬಾಲಕಿ. ಇನ್ನು ಸೀನ್ ನದಿಯ ವಿಚಾರಕ್ಕೆ ನಾವು ಬರೋದಾದ್ರೆ, ಚರಂಡಿ ನೀರು ನದಿಗೆ ಸೇರ್ಕೊಳ್ತಾ ಹಾನಿಕಾರಕವಾಗಿ ಪರಿಣಮಿಸಿತ್ತು. ನದಿಯನ್ನ ಸ್ವಚ್ಛಗೊಳಿಸೋದಕ್ಕೆ ಕಳೆದ ಕೆಲವು ವರ್ಷಗಳಲ್ಲಿ ಫ್ರಾನ್ಸ್ 1.4 ಬಿಲಿಯನ್ ಯೂರೋ ವೆಚ್ಚ ಮಾಡಿದೆ. ರೂಪಾಯಿಗಳ ಲೆಕ್ಕದಲ್ಲಿ ಅದು 12,500 ಕೋಟಿಗಿಂತಾನೂ ಹೆಚ್ಚು. ಶಹರದ ನಡುವೆ ಟ್ಯಾಂಕ್, ದೊಡ್ಡ ದೊಡ್ಡ ಪಂಪಿಂಗ್ ವ್ಯವಸ್ಥೆ ಇವೆಲ್ಲದರ ಮೂಲಕ ನದಿಯ ನೀರು ಮಲಿನವಾಗದಂತೆ ಮಾಡಲಾಗಿದೆ. ನಾಲ್ಕೂ ದಿಕ್ಕಿನ ಚರಂಡಿ ನೀರು ಶುದ್ಧಗೊಳಿಸೋದಕ್ಕೆ ಸಂಸ್ಕರಣಾ ವ್ಯವಸ್ಥೆಯನ್ನು ಅಳವಡಿಸಲಾಗಿದೆ. ಸುತ್ತಲ ಮನೆಗಳ ನಲ್ಲಿ ನೀರು ಕೂಡ ನದಿಗೆ ಸೇರದಂತೆ ವ್ಯವಸ್ಥೆಯನ್ನ ರೂಪಿಸಲಾಗಿದೆ. ಯಾವ ಭರವಸೆಯನ್ನ ನೀಡಲಾಗಿತ್ತೋ ಅದನ್ನು ಪೂರೈಸಲಾಗಿದೆ. ಸೀನ್ ನದಿ ಈಗ ಶುಚಿಗೊಂಡಿದೆ. ಜನರಿಗೂ ಕೂಡ ಅದನ್ನ ತೋರ್ಸೋದಿಕ್ಕೆ ಅಂತಾನೆ ಕಳೆದ ವಾರ ಮೇಯರ್ ಖುದ್ದು ನದಿಗಿಳಿದು ಈಜಾಡಿ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅನೇಕರು ಈ ನದಿಯಲ್ಲಿ ಈಜುವಂತ ಕನಸನ್ನ ಕಂಡಿದ್ರು, ಆದ್ರೆ ಕೆಲವರು ಅದು ಆಗ ಹೋಗದಂತ ಮಾತು ಅಂತ ಹೇಳಿದ್ರು. ನಾವದನ್ನ ಸಾಧ್ಯಗೊಳಿಸಿದೀವಿ ಅಂತ ಮೇಯರ್ ಇನ್ಸ್ಟಾ ಪೋಸ್ಟ್ ನಲ್ಲಿ ಬರ್ದ್ಕೊಂಡಿದ್ದಾರೆ. ಇನ್ನು ಜನಸಾಮಾನ್ಯರಿಗೂ ಕೂಡ ಇದು ಮುಕ್ತವಾಗ್ಲಿದೆ ಅಂತ ಅವ್ರು ಹೇಳಿದ್ದಾರೆ. ಮೋದಿಗೆ ಗ್ಯಾರಂಟಿಗಳ ದೇಶದಲ್ಲಿ ಗ್ಯಾರಂಟಿಗಳೆಲ್ಲವೂ ಮಾತಿನಲ್ಲಿಯೇ ಉಳಿಯುತ್ತವೆ, ಜಾರಿಗೆ ಬರೋದೇ ಇಲ್ಲ. ಆದ್ರೆ ಪ್ಯಾರಿಸ್ ಮೇಯರ್ ನದಿ ಶುಚಿಗೊಳಿಸುವಂತಹ ಗ್ಯಾರಂಟಿಯನ್ನ ಕೊಟ್ಟಿದ್ರು ಮತ್ತದನ್ನ ಪೂರ್ಣಗೊಳಿಸಿದ್ದಾರೆ. ಅಂದಹಾಗೆ ಇಲ್ಲಿ ಒಂದನ್ನ ಗಮನಿಸಬೇಕು, ನದಿ ಶುಚಿಗೊಳಿಸುವಂತಹ ಗ್ಯಾರಂಟಿಯನ್ನ ಮೇಯರ್ ನೀಡಿದ್ರೆ ಹೊರತು ಫ್ರಾನ್ಸ್ ಅಧ್ಯಕ್ಷರಲ್ಲ. ಇಲ್ಲಿಯೂ ಕೂಡ ನಮ್ಮವರು ಕಲಿಯೋದಕ್ಕೆ ಪಾಠ ಇದೆ. ಇಲ್ಲಿ ಪ್ರತಿಯೊಂದನ್ನು ಮೋದಿಗೆ ಗ್ಯಾರಂಟಿಗಾಗಿ ರಿಸರ್ವ್ ಮಾಡ್ಲಾಗತ್ತೆ. ಇಲ್ಲಿ ಎಷ್ಟೋ ಜನರಿಗೆ ತಮ್ಮದೇ ನಗರದ ಮೇಯರ್ ಹೆಸರು ಕೂಡ ಗೊತ್ತಿರದಂತ ಸನ್ನಿವೇಶ ಇದೆ. ಫ್ರಾನ್ಸ್ ಈಗ ಒಲಿಂಪಿಕ್ಸ್ ಆತಿಥ್ಯ ವಹಿಸೋದ್ರ ಜೊತೆಗೆ ಸೀನ್ ನದಿಯನ್ನ ಶುಚಿಗೊಳಿಸಿ ಜಗತ್ತಿನ ಎದುರು ಕಾಣಿಸ್ತಾ ಇದೆ. ಒಲಿಂಪಿಕ್ ಉದ್ಘಾಟನೆ ಸಂದರ್ಭದಲ್ಲಿ ನದಿಯಲ್ಲಿ ಕ್ರೀಡಾಪಟುಗಳು ದೋಣಿಯಲ್ಲಿ ಮೆರವಣಿಗೆ ಹೋಗಲಿದ್ದಾರೆ ಮತ್ತು ಕಿನಾರೆಯ ಮೇಲೆ 3 ಲಕ್ಷಕ್ಕೂ ಅಧಿಕ ಜನರು ಈ ಸಡಗರವನ್ನ ಕಣ್ತುಂಬಿಕೊಳ್ಳಲಿದ್ದಾರೆ. 100 ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ನದಿಯ ಮೇಲೆ ಇಂಥದೊಂದು ಕ್ರೀಡಾ ಸಂಭ್ರಮ ತೆರೆದುಕೊಳ್ಳಲಿದೆ. ಕೊಳಕಾಗಿ ಹೋಗಿದ್ದಂಥ ನದಿಯನ್ನ ಈ ರೀತಿ ಹೊಳೆಯುವಂತೆ ಮಾಡಿರೋದು ಸಣ್ಣ ಸಂಗತಿ ಅಲ್ಲ. ಈ ನದಿ ಪ್ಯಾರಿಸ್ನ ಚಲುವಿನ ಭಾಗನೇ ಆಗಿದೆ. ಯುನೆಸ್ಕೋ ಗುರುತಿಸಿರೋ ಹಾಗೆ 6000 ವರ್ಷಗಳಿಂದ ಸೀನ್ ನದಿ ಇಲ್ಲಿನ ಜೀವಾಳನೇ ಆಗಿದೆ. ಶಹರ ಮತ್ತು ನದಿಯ ನಡುವಿನ ಬಾಂಧವ್ಯ 16ರಿಂದ 20ನೇ ಶತಮಾನದ ನಡುವೆ ವ್ಯವಸ್ಥಿತ ಮತ್ತು ವಿಕಸಿತ ಆಯಿತು. ಇದರ ಕಿನಾರೆಯಲ್ಲಿಯೇ ಲ್ಯೂಬ್ರಿ ಮ್ಯೂಸಿಯಂ ಇದೆ, ಐಫೆಲ್ ಟವರ್ ಇದೆ, ಆಧುನಿಕ ಕಟ್ಟಡಗಳು ಕೂಡ ಇವೆ, ಮಧ್ಯಕಾಲೀನ ಇಮಾರತುಗಳು ಇವೆ. ಅವತ್ತಿನ ಅನೇಕ ಇಮಾರತುಗಳನ್ನು ಕೂಡ ಈಗಲೂ ಸಂರಕ್ಷಿಸಿ ಉಳಿಸ್ಕೊಳ್ಳಲಾಗಿದೆ. ಆದ್ರೆ ನಾವೇನ್ ಮಾಡಿದ್ದೀವಿ ನಮ್ಮ ಪ್ರಗತಿಯ ಮೈದಾನದಲ್ಲಿ? ಪ್ಯಾರಿಸ್ ಒಲಿಂಪಿಕ್ಸ್ ಒಂದು ನದಿಯ ಪುನರುತ್ಥಾನಕ್ಕೆ ಸಾಕ್ಷಿ ಆಗ್ತಾ ಇರುವಂತಹ ಕಾರಣದಿಂದಲೂ ನೆನಪಾಗಿ ಉಳಿಯಲಿದೆ. ಇದಕ್ಕಾಗಿ ಸೀನ್ ನದಿಯನ್ನ ಶುಚಿಗೊಳಿಸುವ ಮೂಲಕ ಒಂದು ಹಳೆಯ ಕನಸನ್ನ ಜೀವಂತಗೊಳಿಸಿದಾಗಿದೆ. ಇಂಥ ಕನಸುಗಾರಿಕೆಯ ಆ ನಗರವನ್ನ ಜಗತ್ತಿನ ಕಲಾ ರಾಜಧಾನಿಯನ್ನಾಗಿಸಿರೋದು. ಮೊಹಬ್ಬತ್ತಿನ ಸೊಗಸು ಕಾಣಿಸ್ತಾ ಬಂದಿರುವಂತಹ ಪ್ಯಾರಿಸ್ ಈಗ ನದಿಯನ್ನ ಶುಚಿಗೊಳಿಸಿ ಜನರನ್ನ ಕರೆಯೋ ಮೂಲಕ ಮತ್ತದೇ ಕನಸನ್ನ ಇಮ್ಮಡಿಗೊಳಿಸಿದೆ. ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಫೆಲೆಸ್ತೀನ್ 8 ಕ್ರೀಡಾಪಟುಗಳು ಭಾಗಿಯಾಗ್ತಾ ಇರೋ ಹಾಗೇನೆ ವರ್ಷದಿಂದಲೂ ಹೊತ್ತಿ ಉರಿತಾ ಇರುವಂತಹ ಮಣಿಪುರದ ಇಬ್ರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹಿಂಸಾ ಪೀಡಿತ ಮಣಿಪುರಕ್ಕೆ ಮೋದಿ ಹೋಗ್ಲೇ ಇಲ್ಲ, ಚುನಾವಣಾ ಪ್ರಚಾರ ಮಾಡ್ಲಿಲ್ಲ. ಮಣಿಪುರದ ವೇಟ್ ಲಿಫ್ಟರ್ ಮೀರಾಬಾಯಿ ಚಾನು ಈ ಬಾರಿ ಭಾರತೀಯರಲ್ಲಿ ಹೊಸ ನಿರೀಕ್ಷೆಯನ್ನ ಮೂಡಿಸಿದ್ದಾರೆ. ಆದ್ರೆ ನಾವೆಲ್ಲರೂ ಅವ್ರ ನಿರೀಕ್ಷೆಯನ್ನ ಮಾತ್ರ ಹುಸಿಗೊಳಿಸ್ಬಿಟ್ವು. ಮಣಿಪುರವನ್ನ ಈ ಹಿಂಸೆಯಿಂದ ಕಾಪಾಡಿ ಅಂತ ಅವ್ರು ಸಾಮಾಜಿಕ ಜಾಲತಾಣದಲ್ಲಿ ಮೋದಿ ಅವರನ್ನ ಕೈ ಜೋಡಿಸಿ ಬೇಡ್ಕೊಂಡಿದ್ರು. ಆದ್ರೆ ಮೋದಿ ಅವರು ಹೋಗ್ಲೇ ಇಲ್ಲ. ಅಂಥದ್ದೇ ಮತ್ತೊಂದು ಬಗೆಯ ನೋವಿನಿಂದ ದೇಶದೆದುರು ಕಣ್ಣೀರು ಹಾಕಿದಂಥ ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. 2016ರ ರಿಯೋ ಒಲಿಂಪಿಕ್ಸ್ ನಲ್ಲಿ ವಿನೇಶ್ ಫೋಗಟ್ ಪದಕ ಗೆಲ್ಲುವಂತ ನಿರೀಕ್ಷೆ ಇತ್ತು. ಆದ್ರೆ ಕ್ವಾರ್ಟರ್ ಫೈನಲ್ ನಲ್ಲಿ ಮೊಣಕಾಲು ಗಾಯಕ್ಕೆ ತುತ್ತಾದಂತ ವಿನೇಶ್ ಪದಕ ಗೆಲ್ಲುವಂತ ಅವಕಾಶವನ್ನ ಕಳೆದುಕೊಂಡಿದ್ರು. ಆ ಗಾಯದಿಂದ ಚೇತರಿಸಿಕೊಳ್ಳೋದಿಕ್ಕೆ ಅವರಿಗೆ ಬಹಳ ಸಮಯ ಹಿಡಿತು. ಅದಾದ ನಂತರ 2018ರಲ್ಲಿ ಗೋಲ್ಡ್ ಕೋಸ್ಟ್ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಚಿನ್ನ ಗೆದ್ದು ಭರವಸೆಯನ್ನ ಮೂಡಿಸಿದ್ರು. ಅದೇ ವರ್ಷ ನಡೆದಂತ ಏಷ್ಯನ್ ಗೇಮ್ಸ್ ನಲ್ಲೂ ಕೂಡ ಚಿನ್ನ ಗೆಲ್ಲುವ ಮೂಲಕ ಏಷ್ಯಾದಲ್ಲಿ ಚಿನ್ನ ಗೆದ್ದಂತ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಅನ್ನುವಂಥ ಹೆಗ್ಗಳಿಕೆಗೆ ಅವರು ಪಾತ್ರರಾದ್ರು. ಕಳೆದ ಒಂದು ವರ್ಷದಿಂದ ಭಾರತೀಯ ಕುಸ್ತಿಯಲ್ಲಿ ಹಲವು ವಿವಾದಗಳಾದವು. ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ದೇಶದ ಅಗ್ರ ಕುಸ್ತಿಪಟುಗಳು ಧರಣಿ ಕುಳಿತಿದ್ರು. ಆಯ್ಕೆ ಪರೀಕ್ಷೆಗೆ ಸಂಬಂಧಿಸಿದಂತೆ ಹಲವು ವಿವಾದಗಳು ಕೂಡ ಇದ್ವು. ಇಷ್ಟೆಲ್ಲದರ ಹೊರತಾಗಿಯೂ ಭಾರತ 6 ಕೋಟಾಗಳಲ್ಲಿ ಅರ್ಹತೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಇವರಲ್ಲಿ 50 ಕೆಜಿ ತೂಕ ವಿಭಾಗದಲ್ಲಿ ದೇಶವನ್ನ ಪ್ರತಿನಿಧಿಸ್ತಾ ಇರುವಂತಹ ವಿನೇಶ್ ಫೋಗಟ್ ಕೂಡ ಸೇರಿದ್ದಾರೆ. ಆದ್ರೆ ಈ ದೇಶದ ಪ್ರಭುತ್ವ ಅದೇ ಕ್ರೀಡಾಪಟುಗಳನ್ನ ಎಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತು ಅನ್ನೋದನ್ನ ನೆನಪಿಸ್ಕೊಂಡ್ರೆ ಸಂಕಟ ಆಗುತ್ತೆ. ಮಹಿಳಾ ಕುಸ್ತಿಪಟುಗಳು ಕಂಡಂತ ಆ ಸಂಕಟದ ಬಗ್ಗೆ ಲೋಕಸಭೆಯಲ್ಲಿ ಸಂಸದ ದೀಪೇಂದ್ರ ಸಿಂಗ್ ಹೂಡಾ ಅವರು ನೆನಪಿಸಿದ್ದಾರೆ.
नहीं सर, 6-6 ओलंपिक विजेता बेटियां और वो धरने में बैठी हैं सर। उन धरने के वो मेडल के जब जीत के आई थी, जो उनके साथ फोटो खिंचवा रहे थे सर, वहां पर जाकर सर किसी ने उनकी बात तक नहीं सुनी। और यहाँ तक सर, मैं सर सवाल पूछना चाहता हूं सर, मैं सरकार से ये सवाल पूछना चाहता हूं सर, गंगा में मेडल बहाने की बात कही, आप ओलंपिक मेडल्स की बात कर रहे हैं, आप ओलंपिक मेडल्स में अपनी तैयारी की बात कर रहे हैं, मगर जब ये खिलाड़ियों ने कहा कि हमारे साथ इस देश में अन्याय हो रहा है सर, जब खिलाड़ियों ने कहा, बेटियों ने, कि हमारे साथ इस देश में अन्याय हो रहा है और हम इन मेडल्स को गंगा में बहा देंगे सर, कम से कम खेल मंत्री का बयान आना चाहिए था।
ಶೂಟಿಂಗ್ ಕ್ಷೇತ್ರದ ಅಭಿನವ್ ಬಿಂದ್ರಾ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಒಲಿಂಪಿಕ್ ಆರ್ಡರ್ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಬಿಂದ್ರಾ ಈ ಪ್ರಶಸ್ತಿ ಸ್ವೀಕರಿಸ್ತಾ ಇರುವಂತಹ ಮೊದಲ ಭಾರತೀಯ. ನರೇಂದ್ರ ಮೋದಿ ಬಿಂದ್ರಾಗೆ ಅಭಿನಂದಿಸಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಕಳೆದ ವರ್ಷ ಮಹಿಳಾ ಕುಸ್ತಿಪಟುಗಳಿಗಾದಂತಹ ಅನ್ಯಾಯದ ವಿರುದ್ಧ ಬಿಂದ್ರಾ ಕೂಡ ಧ್ವನಿ ಎತ್ತಿದ್ರು. 2020ರ ಟೋಕಿಯೋ ಒಲಿಂಪಿಕ್ಸ್ ನಲ್ಲಿ ಒಂದು ಚಿನ್ನ, 2 ಬೆಳ್ಳಿ ಹಾಗೂ 4 ಕಂಚು ಸೇರಿ 7 ಪದಕಗಳನ್ನ ಭಾರತ ಗೆದ್ದಿತ್ತು. ಈ ಬಾರಿಯೂ ಶೂಟಿಂಗ್ ಜೊತೆಗೆ ಬ್ಯಾಡ್ಮಿಂಟನ್, ಕುಸ್ತಿ, ವೇಟ್ ಲಿಫ್ಟಿಂಗ್ ಮತ್ತು ಹಾಕಿಯಲ್ಲಿ ಭಾರತದ ಕ್ರೀಡಾಪಟುಗಳು ನಿರೀಕ್ಷೆಯನ್ನ ಮೂಡಿಸಿದ್ದಾರೆ. ಎಲ್ರಿಗೂ ಶುಭವಾಗಲಿ, ಗೆದ್ದು ಬರಲಿ ಅಂತ ಹಾರೈಸೋಣ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. Thank you.